ಏಳನೇ ಪ್ರಶ್ನೆ, ಅದೇ ರೀತಿ ಸಾರ್ವಜನಿಕ ಹಣಕಾಸು ಎಂದರೇನು? ಸೊ ಈ ಸಾರ್ವಜನಿಕ ಅಂತಂದ್ರೆ ಏನು ಮಕ್ಕಳೇ? ಪಬ್ಲಿಕ್, ಸಾರ್ವಜನಿಕರಿಗೆ ಸಂಬಂಧಪಟ್ಟಿದ್ದು. ಈ ಸಾರ್ವಜನಿಕರು ಅಂತಂದ್ರೆ ಎಲ್ಲ ವ್ಯಕ್ತಿಗಳಲ್ಲ, ಇದು ಗೌರ್ಮೆಂಟ್, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಓಕೆನಾ? ಸರ್ಕಾರದ ವರಮಾನ, ವರಮಾನ ಅಂದ್ರೇನು? ಅಗೇನ್ ನಾ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಆದಾಯ ವರಮಾನ ಎರಡು ಒಂದೇನೆ. ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯನ್ನ ಕುರಿತು ಅಧ್ಯಯನ ಮಾಡುವುದೇ ಸಾರ್ವಜನಿಕ ಹಣಕಾಸು. ಈಗ ಸರ್ಕಾರಕ್ಕೆ ಎಲ್ಲೆಲ್ಲಿಂದ ಆದಾಯ ಬರ್ತಾ ಇದೆ, ಸೊ ಸರ್ಕಾರದ ವೆಚ್ಚ ಅಭಿವೃದ್ಧಿಗೆ ಅಥವಾ ಇತರ ಆ, ಶಾಂತಿ ಕಾಪಾಡುವುದಕ್ಕೆ, ಆಡಳಿತ ನಿರ್ವಹಣೆಗೆ ವೆಚ್ಚಗಳು ಎಷ್ಟು ಬೇಕು, ಓಕೆ, ದೇಶದ ಅಭಿವೃದ್ಧಿಗೆ. ಅದೇ ರೀತಿ ಎಷ್ಟು ಸಾಲವನ್ನ ಸರ್ಕಾರ ಮಾಡುತ್ತೆ, ಇದೆಲ್ಲದರ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಏನು ಸಾರ್ವಜನಿಕ ಹಣಕಾಸು.